ಇವ್ರ ಪಕ್ಷದಲ್ಲಿ
ಜನ.
ಸಿ ಪಕ್ಷಕ್ಕಿಂತ ಯಾರೂ ದೊಡ್ಡವರಿಲ್ಲ. ಪಕ್ಷದ ಅಧ್ಯಕ್ಷರಿಗೆ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಅಲ್ಲಿ ಬಂದಿದ್ರು. ಆಲ್ರೆಡಿ ಒಂದು ರೌಂಡ್ ಡಿಸ್ಕಷನ್ ಆಗಿದೆ. ಸ್ಥಳೀಯವಾಗಿರ್ತಕ್ಕಂಥ ಜನರಿಗೆ ಟಿಕೆಟ್ ಕೊಡ್ತೀವಿ ಅಂತಕ್ಕಂಥ ಮಾತು ಮಾತ್ರ ಹೇಳಿದ್ದಾರೆ. ಇಂಥವ್ರಿಗೆ ಕೊಡ್ತೀನಂತ ಕೆ ಪಿ ಸಿ ಸಿ ಅಧ್ಯಕ್ಷ ಯಾರ ಹೆಸರು ಹೇಳಿ.
ಅಲ್ಲ, ಸಿದ್ದರಾಮಯ್ಯವರು ಹೇಳಿ ಬಂದಿದೆ.
ಅವ್ರು ಅವ್ರಿಗೆ ಸಿಗ್ತದಂದ್ರೆ ತಪ್ಪ.
ಅಲ್ಲ ಸರ್, ನಿಮ್ಮ ಹೆಸರು ಹೇಳ್ತಾರೆ.
ಅಲ್ಲಲ್ಲ, ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಇದ್ದೀನಿ ಅಂತ ಹೇಳೋದು ಬೇರೆ ಸರ್.
ನನ್ನ ಹೆಸರು
ಹ್ಮ್ ಶಿವಾನಂದ ಪಾಟೀಲ್ ಕಡೆ ಬಂದಿದ್ದೇವೆ ಅಂತ ಹೇಳ್ತಿದ್ದಾರೆ ಸರ್. ಅಲ್ಲಿ ಪ್ರಚಾರ ಮಾಡ್ತಿರೋದು ಈ ತರ.
ನಾನು ನಾನು ಏನೇ ಇದ್ರೂ ಜಿಲ್ಲಾ ಉಸ್ತುವಾರಿಗೆ ಮಾತ್ರ ಸೀಮಿತ. ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿ.
ಸರ್, ನಾಲ್ಕು ಚುನಾವಣೆ ಆದರೂ ಕೂಡ ಆ, ಶಿಗ್ಗಾವಿ ಚುನಾವಣೆ ಪ್ರತಿ ಸಲ ಅಭ್ಯರ್ಥಿ ಆಯ್ಕೆ ಆದಂತ ಸಂದರ್ಭದಲ್ಲಿ ಅಲ್ಲಿ ಇರುವಂತ ಭಿನ್ನಾಭಿಪ್ರಾಯಗಳೇ ಅಭ್ಯರ್ಥಿಯ.
ಈ ಸರ್ತಿ ಆ ರೀತಿ ಆಗದಾಗೆ ನೋಡ್ಕೊಳ್ತೀವಿ. ಮತ್ತು Haveri ಜಿಲ್ಲೆ ಜನತೆಗೆ ನಾವು ಕೃತಜ್ಞರಾಗಿದ್ದೀವಿ. ಯಾಕಂದ್ರೆ ನಮ್ಮ ಲೋಕಸಭೆಯಲ್ಲಿ ನಮ್ಮ ಅಭ್ಯರ್ಥಿ ಸೋತಿರ್ಬೋದು, ಗೆದ್ದವ್ರು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಲಿ, ಅವ್ರಿಗೆ ಶುಭ ನಾನು ಹಾರೈಸ್ತೀನಿ. ಜೊತೆಗೆ Haveri ಜಿಲ್ಲೆ ಜನ ನಮಗೂ ಕೂಡ ಅತಿ ಹೆಚ್ಚಿನ ಮತದಾನವನ್ನು ಈ ಸರ್ತಿ Congress ಸಿಗೆ ಹಿಂದಿನ ಎರಡು ಮೂರು ಚುನಾವಣೆ ಕಂಪೇರ್ ಮಾಡಿದ್ರೆ ಈ ಸರ್ತಿ ಬಹಳ ನೇರ ನೇರ ಹಣಾಹಣಿ ಆಗಿದೆ.
ಹೋದ ಚುನಾವಣೆಗಿಂತ ಒಂದು ಲಕ್ಷ ಮತಗಳು ಬರ್ತದೆ.
ಖಂಡಿತ ಜನ, ಈ ಜಿಲ್ಲೆ ಜನ ನನ್ನ ಮೇಲೆ ಇನ್ನಿಲ್ಲ ನಾಳೆ ಪಾರ್ಲಿಮೆಂಟ್ನಲ್ಲಿ ಕೂಡ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಅಭಿಲಾಷೆ.
ಆ ಕ್ಷೇತ್ರದಲ್ಲಿ ಸರ್, ಶಿಗ್ಗಾಂವ್ ಕ್ಷೇತ್ರ ನೀವು ಪಕ್ಷದಿಂದ ಯಾವ ರೀತಿ ತೀರ್ಮಾನ ತಗೊಂತೀರಿ, ಯಾವಾಗ ಟಿಕೆಟ್ ಘೋಷಣೆ ಮಾಡ್ತೀರಿ?
ಅದನ್ನ ಅದನ್ನ ಹೇಳಿದ್ರಿ ಅದನ್ನ.
ಈಗ ಈಗ ಪಕ್ಷದ ವರಿಷ್ಠರು ಇರುವರೆಗೂ ನಾವು ಮಾತಾಡಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಮಾತಾಡಿದೀವಿ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೂ ಮಾತಾಡಿದ್ವಿ. ಸ್ಥಳೀಯ ಜನರಿಗೆ ಕೊಡ್ತಕ್ಕಂಥ ನಿರ್ಣಯವನ್ನು ಪಕ್ಷ ಮಾಡ್ತೀವಿ. ನೀವು ಈ ಮಾತನ್ನು ಈ ಬಾರಿ ಅನ್ಬೇಡಿ. ಈ ಹದಿನಾರು ಮೂರಕ್ಕೆ ಚುನಾವಣೆ ನೀತಿ ಸಂಹಿತೆ ಘೋಷಣೆ ಆಗಿದೆ. ಕೇವಲ ಹದಿನಾಲ್ಕು ದಿವಸ ಆಯ್ತು ನೀತಿ ಸಂಹಿತೆ. ನಾನು ನಿಮ್ಮ ಮುಂದೆ ಇದ್ದೀನಿ. ನೀತಿ ಸಂಹಿತೆ ಇತಿಹಾಸದಾಗ ಎಂದೂ ಈ ಸ್ವಾತಂತ್ರ್ಯ ಸಿಕ್ಕ ಮೇಲೆ.